ಐದನೇ ತರಗತಿಯ ತಿಳಿ ಕನ್ನಡದ ಪದ್ಯ ಕನ್ನಡ ನುಡಿ. ಈ ಪದ್ಯವನ್ನು ಬರೆದವರು ಎ ಕೆ ರಾಮೇಶ್ವರ. ಈ ಪದ್ಯದ ಒಂದು ನೋಟ್ಸನ್ನು ಓದೋಣ. ಹೊಂದಿಸಿ ಬರೆಯಿರಿ. ಪುಣ್ಯಕೋಟಿ ಅನ್ನೋದು ಒಂದು ಗೋವು. ಹದಿಬದೆ ಧರ್ಮ ಇದನ್ನು ಬರೆದವರು, ಕೃತಿಯನ್ನು ಬರೆದವರು ಸಂಚಿ ಹೊನ್ನಮ್ಮ. ದಾಸರು ಕೀರ್ತನೆಗಳು ಹಾಗೂ ಶರಣರು ವಚನಗಳನ್ನು ರಚಿಸಿದ್ದಾರೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕವಿ ತನ್ನ ಮಾತುಗಳನ್ನು ಹೇಗೆ ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ? ಕವಿ ತನ್ನ ಮಾತುಗಳನ್ನು ಚಿತ್ತವನ್ನಿಟ್ಟು ಆಲಿಸಬೇಕೆಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ. ಕನ್ನಡದ ನುಡಿಯಲ್ಲಿ ಏನು ತುಂಬಿದೆ? ಕನ್ನಡದ ನುಡಿಯಲ್ಲಿ ಹೃದಯದ ಒಲಿಮೆಯು ತುಂಬಿಹುದು. ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆ ಯಾವುದು? ಜಾನಪದದಲ್ಲಿ ಮೂಡಿದ ಸತ್ಯದ ಬದುಕಿನ ಚರಿತ್ರೆ ಪುಣ್ಯಕೋಟಿಯ ಕಥೆ. ಹದಿಬದೆ ಧರ್ಮ ಗ್ರಂಥವನ್ನು ಬರೆದವರು ಯಾರು? ಹದಿಬದೆ ಧರ್ಮ ಗ್ರಂಥವನ್ನು ಬರೆದವರು ಸಂಚಿ ಹೊನ್ನಮ್ಮ. ಶರಣರು ರಚಿಸಿದ ಸಾಹಿತ್ಯ ಯಾವುದು? ಶರಣರು ರಚಿಸಿದ ಸಾಹಿತ್ಯ ವಚನ. ಕನ್ನಡದೊಲುಮೆಯ ಹವಳಗಳು ಯಾವುವು? ಕನ್ನಡದೊಲುಮೆಯ ಹವಳಗಳು ದಾಸರ ನುಡಿ. ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿ ಯಾರು, ಹೆಸರು ಏನು? ಕನ್ನಡ ನುಡಿ ಕವಿತೆಯನ್ನು ಬರೆದ ಕವಿಯ ಹೆಸರು ಎ ಕೆ ರಾಮೇಶ್ವರ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡ ನುಡಿಯಲ್ಲಿ ಏನೇನು ಅಡಗಿದೆ? ಕನ್ನಡ ನುಡಿಯಲ್ಲಿ ಹಾಲಿನ ತೊರೆ, ಸಕ್ಕರೆ ಮಳಲು, ಜೇನಿನ ಸಿಹಿಯು ಕನ್ನಡ ನುಡಿಯಲ್ಲಿ ಅಡಗಿದೆ. ಪುಣ್ಯಕೋಟಿಯ ಕಥೆ ಇದು ಏನನ್ನು ತಿಳಿಸುತ್ತದೆ? ಪುಣ್ಯಕೋಟಿಯ ಕಥೆಯು ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂಬ ಸತ್ಯವನ್ನು ತಿಳಿಸುತ್ತದೆ. ಕವಿಯು ಶರಣರ ವಚನಗಳನ್ನು ಏನೆಂದು ಬಣ್ಣಿಸಿದ್ದಾರೆ? ಕವಿಯು ಶರಣರ ವಚನಗಳನ್ನು ನಮ್ಮ ಬದುಕಿನ ಅಮೃತ ಕಣಜಗಳು ಎಂದು ಬಣ್ಣಿಸಿದ್ದಾರೆ. ದಾಸ ಸಾಹಿತ್ಯವನ್ನು ಕವಿ ಯಾವ ರೀತಿ ಬಣ್ಣಿಸಿದ್ದಾರೆ? ದಾಸ ಸಾಹಿತ್ಯವನ್ನು ಕವಿಯು ಈ ರೀತಿಯಾಗಿ ಬಣ್ಣಿಸಿದ್ದಾರೆ. ದಾಸರ ನುಡಿಯಲ್ಲಿ ಅಥವಾ ದಾಸರು ಹೇಳಿದ ಪ್ರತಿ ನುಡಿಗಳು ಹವಳದಂತೆ ಇರುತ್ತವೆ ಹಾಗೂ ಆ ನುಡಿಗಳು ಚೆಲುವಿನಿಂದ ಕೂಡಿರುತ್ತವೆ ಎಂದು ಬಣ್ಣಿಸಿದ್ದಾರೆ. ಮಕ್ಕಳೇ ಕನ್ನಡ ಕಲಿಯಿರಿ ಎಂದು ಕವಿ ಏಕೆ ಒತ್ತಾಯಿಸುತ್ತಾರೆ? ಕನ್ನಡ ನುಡಿಯಲ್ಲಿ ಹೃದಯದ ಒಲುಮೆ ಇದೆ, ಜೇನಿನ ಸಿಹಿಯಿದೆ ಹಾಗೂ ಪುಣ್ಯಕೋಟಿಯ ಕಥೆಯ ಸಾರಾಂಶವಿದೆ. ಸಂಚಿ ಹೊನ್ನಮ್ಮನ ಹೊನ್ನಮ್ಮ ರಚಿಸಿದ ಹದಿಬದೆಯ ಧರ್ಮವಿದೆ, ಶರಣರು ರಚಿಸಿದ ವಚನಗಳಿವೆ ಹಾಗೂ ದಾಸರ ನುಡಿಗಳಿವೆ. ಹೀಗಾಗಿ ನಮ್ಮ ನಾಡಿನ ಬದುಕಿನ ತಿರುಳನ್ನು ಅರಿಯಲು ಕನ್ನಡ ಕಲಿಯಿರಿ ಎಂದು ಕವಿ ಮಕ್ಕಳಿಗೆ ಒತ್ತಾಯಿಸುತ್ತಾರೆ.
ವಾಕ್ಯಗಳಲ್ಲಿರುವ ದೋಷಗಳನ್ನು ಸರಿಪಡಿಸಿ ಬರೆಯಿರಿ. ಕನ್ನಡ ಎಡೆಯಲ್ಲಿ ಕನ್ನಡ ಗಡಿಯಲ್ಲಿ ಹೃದಯದ ಒಲುಮೆ ಇದೆ. ನಾವು ಕನ್ನಡ ನುಡಿಯಲ್ಲಿ ಕನ್ನಡ ಗುಡಿಯಲ್ಲಿ ಹೃದಯದ ಒಲುಮೆ ಅಂತ ಬರೀಬೇಕಾಗುತ್ತೆ. ಪಾಪಕೋಟಿಯ ಬದುಕಿನ ಚರಿತೆಯು ಜನಪದದಲ್ಲಿ ಮೂಡಿಯುವುದು. ಪುಣ್ಯಕೋಟಿಯ ಬದುಕಿನ ಚರಿತೆಯು ಜನಪದದಲ್ಲಿ ಮೂಡಿಹುದು. ಬನ್ನಿರಿ ಮಕ್ಕಳಿಗೆ ಕನ್ನಡ ಕುಡಿಯಿರಿ, ಬದುಕಿನ ತಿರುಳನ್ನು ಅರಿಯುತ್ತಾ. ಬನ್ನಿರಿ ಮಕ್ಕಳೇ ಕನ್ನಡ ಕಲಿಯಿರಿ, ಬದುಕಿನ ತಿರುಳನ್ನು ಅರಿಯುತ್ತಾ. ಈ ಒಂದು ಸೆಂಟೆನ್ಸನ್ನು ಬರೀಬೇಕಾಗುತ್ತೆ. ನಮ್ಮಯ ನಾಡಿನ ಪುಣ್ಯದ ಬೀಡಿನ ನನ್ನಿಯ ಕಥೆಯನ್ನು ನಿನ್ನಯ ಕಥೆಯನ್ನು ಅರೆ ಬರೆಯುತ್ತಾ. ನಮ್ಮಯ ನಾಡಿನ ಪುಣ್ಯದ ಬೀಡಿನ ನನ್ನಿಯ ಕಥೆಯನ್ನು ಬರೆಯುತ್ತಾ. ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮೂಡು ಮುಳುಗು, ಧರ್ಮ ಅಧರ್ಮ, ಅರಳು ಮುದುಡು ಅಥವಾ ಬಾಡು, ಯಾವುದಾದ್ರೂ ಬರೀಬಹುದು. ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಚಿತ್ತ, ಶಿಕ್ಷಕರು ಪಾಠ ಮಾಡುವಾಗ ಮಕ್ಕಳು ಚಿತ್ತವನ್ನಿಟ್ಟು ಆಲಿಸಬೇಕು. ಒಲುಮೆ, ನನಗೆ ಕನ್ನಡದ ಬಗ್ಗೆ ಒಲುಮೆ ಇದೆ ಅಥವಾ ನನಗೆ ಕನ್ನಡ ನಾಡಿನ ಬಗ್ಗೆ ಒಲುಮೆ ಇದೆ. ಜನಪದ, ಪುಣ್ಯಕೋಟಿಯ ಚರಿತ್ರೆಯಲ್ಲಿ ಬದುಕಿನ ರೂಪದ ಜಾನಪದ ಮೂಡಿದೆ. ಕಣಜ, ನಮ್ಮ ಪೂರ್ವಜರು ಕಣಜದಲ್ಲಿ ಬೂದಿಯನ್ನು ಸಂಗ್ರಹಿಸುತ್ತಿದ್ದರು. ತಿರುಳು, ನಮ್ಮ ಬದುಕಿನ ತಿರುಳನ್ನು ನಾವು ಅರಿಯಬೇಕು. ಬಲಿದಾನ, ದೇಶಕ್ಕಾಗಿ ಅನೇಕ ವೀರಯೋಧರು ತಮ್ಮ ಪ್ರಾಣವನ್ನು ಬಲಿದಾನ ಮಾಡಿದ್ದಾರೆ. ಬೀಡು, ಕನ್ನಡ ನಾಡು ಶ್ರೀಗಂಧದ ಬೀಡು ಎಂದು ಪ್ರಸಿದ್ಧಿ ಹೊಂದಿದೆ. ಅದೇ ರೀತಿಯಾಗಿ ಹೆಚ್ಚಿನ ನೋಟ್ಸ್ಗಾಗಿ ಶ್ರೀವಾರಿ ಕನ್ನಡ ವ್ಯಾಕರಣ ಚಾನಲ್ಗೆ ಭೇಟಿ ನೀಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದ್ರ ತಿಳ ಮೂಲಕ ನನಗೆ ತಿಳಿಸಿಕೊಡಿ. ಧನ್ಯವಾದಗಳು.